ಹಾಂ ದೋಸ್ತ, ಎಲ್ಲಿದ್ದಿಲ್ಲ ಮರೆ? ನಾ ಇಲ್ಲೇ ಊರಾಗಿದ್ದೆ. ಹಾಂ ಹಾಂ, ಏನಿಲ್ಲಪ್ಪ, ಹಂಗ ಈ ಕಡೆ ಆ ಕಡೆ ಅಡ್ಡಾಡ್ಕೊಂತಿದ್ನೆ. ಏನು ಮಾಡೋದು? ಯಾಕ ನೀನು ನೀನು ನೋಡಿ ಎಷ್ಟು ದಿವಸ ಆತು, ಬಾರ್ಲೇ ಮರೆ, ಬರ್ತೀಯ? Thanks ಅಂದೆ. Thanks ಲೇಪ್ಪ ಮರ್ಯ, thanks thanks ಲೇ ಮರೆ, thanks. ಏನು ಆರಾಮದಿ ಹೆಂಗಾರ? ಹಾಂ, ಏ ಏನಿಲ್ಲ ತಗೋ, ಹೇಳು ಮತ್ತೆ ಯಾವಾಗ ಬರ್ತೀಯ? ಹೌದಾ? ಏ thanks ಮರೆ, thanks ದೋಸ್ತ, thanks. ಹಾಂ, ಊರ ಕಡೆ ಮನೆ ಕಡೆ ಬಂದು ಹೋಗಪ್ಪ ಮತ್ತೆ. ಏ ಭಾಳ ಸಾತ ನೋಡ. ಹ್ಞೂ ಲೇ ಮರೆ, ಅದಕ್ಕೂ thanks ಹೇಳೋದ ನೀನು. ಏನು ಲೇ ಮರ್ಯಾ, ಹೋಗ್ಲೇ ಮರೆ. ಆಯ್ತು ತಡ್ಲೇ ಮರೆ, ಇಲ್ಲಿ ಭಾಳ ಇದೈತಿ, ಬಂದೆ.
ದೋಸ್ತ, ಏನ್ ಮಾಡತ್ತಿದ್ ನೀನು ಇಷ್ಟೊತ್ತು?
ಅಲ್ಲಿ ಆ ಮಂಗ್ಯಾನ್ವಾಗ ಬರೀ ನಂಗೆ thanks thanks ಅನ್ನಕತ್ತಾನ, ಅದಕ್ಕೆ ನನಗೆ ಕೊಡಾಕತ್ತಾನ ಅಂತ ಹೇಳಾಕತ್ತೇನಪ್ಪ.
ನಿನ್ ತಲೆಗಿಲಿ ಸಮ ಐತಿಲ್ಲ ಮರ ನಿಂದು.
ಏ ತಲೆ ಸರಿ ಐತಿ.
ಅವ ಫೋನ್ ಮಾತಾಡತ್ತಾನ.
ಅವ ಫೋನ ಮಾತಾಡತ್ತಾನ ನನಗೇನು ಗೊತ್ತಿಲ್ಲ.
ಹಾ, ನೀ ಹೋಗಿ thanks thanks ಕೈ ಕೊಡತ್ತಿ ಅವಂಗ.
ಹಂಗಲ್ಲ ಈಗ ಹೋಗ.
ಏನು ಶಾಣೆ ಅದು ಕೂಡ್ದಿಲ್ಲ ಏ ಮರ್ಯಾದ ನನಗ. ನಡಿ ನಡಿ, ಶಾಣೆ ಅದಿ.
ಅಲ್ಪ ಈಗ ನಾ ಕೊಟ್ಟಿದ್ದು ತಪ್ಪಂತೀನಿ ನೀನು.
ಫೋನ್ನ ಫೋನ್ನ ಮಾತಾಡತ್ತ ಇಷ್ಟೊತ್ತವ.
ಹಾಂ ಹ್ಞೂ, ನಂಗೆ ಹಂಗಾಗ್ಲಿಲ್ಲ, ನನಗೆ ಕೊಡಾಕತ್ತಾನ ಅಂತ ನಾ ತಿಳ್ಕೊಂಡೆ.